ರಾಮದುರ್ಗದಲ್ಲಿ ಅದ್ದೂರಿ ಬಕ್ರೀದ್ ಹಬ್ಬದ ಸಂಭ್ರಮ. ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ಶ್ರದ್ಧೆ ಭಕ್ತಿ ಜವಳಿಯಲ್ಲಿ ಮುಸ್ಲಿಂ ಬಾಂಧವರಿಂದ ವಿಶಿಷ್ಟ ಆಚರಣೆ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ಜಾಮಿಯಾ ಮಸೀದ್ನಿಂದ ಹೊರಟು ಈದ್ಗಾಕ್ಕೆ ತೆರಳಿದ ಸಾವಿರಾರು ಮುಸ್ಲಿಂ ಬಾಂಧವರು ಮೌಲಾನಾ ಜಹೂರ್ ಹಾಜಿ ಅವರ ನೇತೃತ್ವದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಇಂದು ಮುಸ್ಲಿಂ ಸಮುದಾಯ ತಮ್ಮ ಭಕ್ತಿ ಭಾವದಿಂದ ಪವಿತ್ರ ಈದುಲ್ ಅಝಾ ಹಬ್ಬವನ್ನು ಆಚರಿಸುತ್ತಿದ್ದಾರೆ. ತ್ಯಾಗ ಮತ್ತು ಬಲಿದಾನದ ಸಂಕೇತವಾಗಿರುವ ಈ ಹಬ್ಬವು ಇಸ್ಲಾಂ ಧರ್ಮದ ಪ್ರಮುಖ ಪವಿತ್ರ ದಿನಗಳಲ್ಲಿ ಒಂದಾಗಿದೆ. ಹಿಜರಿ ಶಕೆಯ ದೂಲ್ ಹಜ್ ತಿಂಗಳ ಹತ್ತನೆಯ ದಿನ ಈ ಹಬ್ಬ ಆಯೋಜನೆಯಾಗುತ್ತದೆ. ಈ ಸಂದರ್ಭದಲ್ಲಿ ವಿಶ್ವದಾದ್ಯಂತ ಲಕ್ಷಾಂತರ ಮುಸ್ಲಿಮರು ಮೆಕ್ಕಾ ಮದೀನಾಕ್ಕೆ ತೆರಳಿ ಹಜ್ ಪೂರೈಸುತ್ತಾರೆ. ಹಜ್ ಹಬ್ಬವು ಪ್ರವಾದಿ ಇಬ್ರಾಹಿಂ ಅವರ ತ್ಯಾಗ ಹಾಗೂ ನಂಬಿಕೆಯ ಸ್ಮರಿಸುವ ಸಂದರ್ಭ. ಇಬ್ರಾಹಿಮರ ಜೀವನದ ಧೈರ್ಯ, ಬಲಿದಾನ ಹಾಗೂ ದೇವನೊಂದಿಗೆ ಅವರ ನಂಬಿಕೆ ಇಂದಿಗೂ ಲಕ್ಷಾಂತರ ಭಕ್ತರಿಗೆ ಮಾರ್ಗದರ್ಶನವಾಗಿದೆ. ಪ್ರಾರ್ಥನೆ ನಂತರ ರಾಮದುರ್ಗ ಅಂಜುಮಾನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರು, ನಿರ್ದೇಶಕರು ಹಾಗೂ ಮೌಲಾನಾ ಜಹೂರ್ ಹಾಜಿ ಮಾಧ್ಯಮದೊಂದಿಗೆ ಮಾತನಾಡುತ್ತಾ ಎಲ್ಲರಿಗೂ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರಿದರು. ಈ ವಿಶೇಷ ಸಂದರ್ಭದಲ್ಲಿ ಹಿಂದೂ, ಮುಸ್ಲಿಂ ಹಾಗೂ ಕ್ರೈಸ್ತ ಸಂಘಟನೆಗಳ ಮುಖಂಡರು ಸಹ ಭಾಗವಹಿಸಿ ಧರ್ಮ ಸೌಹಾರ್ದತೆಯ ಸಂದೇಶವನ್ನು ನೀಡಿದರು. ಧರ್ಮ, ಸಂಸ್ಕೃತಿ, ಶ್ರದ್ಧೆ ಇವೆಲ್ಲವನ್ನು ತಲುಪಿಸಿದ ರಾಮದುರ್ಗ ಬಕ್ರೀದ್ ಹಬ್ಬ ನಿಜಕ್ಕೂ ಶಾಂತಿಯ ಬಾಂಧವ್ಯದ ಹೊಸ ಸಂಕೇತವಾಗಿ ಮಿಂಚಿತು. ಇಂತಹ ಧಾರ್ಮಿಕ ಆಚರಣೆಗಳು ಸಮಾಜದಲ್ಲಿ ಭ್ರಾತೃತ್ವವನ್ನು ಬೆಳೆಸಲಿ, ಶಾಂತಿ, ಪ್ರೇಮ, ಸಹಿಷ್ಣುತೆಗೆ ದಾರಿ ಹಚ್ಚಲಿ ಎಂಬುದು ನಮ್ಮ ಹಾರೈಕೆ. ಇದೇ ರೀತಿಯ ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನಂಬಿಕೆಯ ಸುದ್ದಿವಾಹಿನಿ ಚಾಲುಕ್ಯ ಟೈಮ್ಸ್. ಮಾಹಿತಿ ನಿಮ್ಮದು, ನಿಜವಾದ ಧ್ವನಿ ನಮ್ಮದು. Bureau report, Chalukya Times, Ramdurg.
इस ईद के मौके पर क्या कहना चाहते हैं?
अल्हम्दुलिल्लाह, हम इस ईद के मौके पर सबके लिए मुबारकबाद पेश करते हैं और सबके लिए दुआ करते हैं कि अल्लाह ताला सबकी मुश्किलों को, सबकी परेशानियों को दूर फरमा कर सबको अल्लाह रब्बुल आलमीन अमन व सुकून और कामयाब ज़िंदगी नसीब फरमाए। और फिर हम ईद की इस खुशियों में अपने बिरादरान वतन, अपने हिंदू भाइयों को भी शामिल करते हैं और फिर अपने मुल्क की हिफाजत के लिए, मुल्क की तरक्की के लिए भी दुआ करते हैं कि रब ताला हमारे इस मुल्क को खूब तरक्कियाँ अता फ़रमाए, अमन व शांति का गहवारा हमेशा अल्लाह रब्बुल आलमीन इसे बनाए और इसकी तरक्की की राहों में जितनी रुकावटें हैं रब ताला इन रुकावटों को दूर फरमाए।
ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಎಲ್ಲರೂ ನಾವು ಈದುಲ್ ಅದಾ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಎಲ್ಲರಿಗೂ ಈದುಲ್ ಅದಾ ಹಬ್ಬದ ಶುಭಾಶಯಗಳು, ಬಕ್ರೀದ್ ಹಬ್ಬದ ಶುಭಾಶಯಗಳು. ಇವತ್ತು ರಂಜಾನ್ ಹಬ್ಬದಂತೆಯೂ ಕೂಡ ಅದೇ ಥರ ಈ ಹಬ್ಬದ ವಾತಾವರಣ ಕೂಡ ಇರುತ್ತದೆ. ಈ ಹಬ್ಬದ ವಿಶೇಷತೆ ತ್ಯಾಗ ಮತ್ತು ಬಲಿದಾನ. ತ್ಯಾಗ ಮತ್ತು ಬಲಿದಾನ ಬರೀ ಒಂದೇ ಯಾವುದೋ ಒಂದು ವಿಷಯದಲ್ಲಿ ಅಲ್ಲ. ಮನುಷ್ಯ ಹುಟ್ಟಿದ ಮೇಲೆ ಅವನು ಸಾಯುವವರೆಗೂ ಯಾವ್ಯಾವ ಸಂದರ್ಭದಲ್ಲಿ ಅವನಿಗೆ ತ್ಯಾಗ ಮಾಡಬೇಕಾಗ್ತದೆ, ಬಲಿದಾನ ಮಾಡಬೇಕಾಗ್ತದೆ, ಅದನ್ನೆಲ್ಲವೂ ಕೂಡ ಮಾಡಬೇಕಾಗ್ತದೆ. ಸಾರ್ವಜನಿಕ ಸ ಎಲ್ಲರಿಗೂ, ಎಲ್ಲ ಸಮಾಜದವ್ರಿಗೂ ಕೂಡ ಈ ಹಬ್ಬದಲ್ಲಿ ಒಬ್ಬರಿಗೊಬ್ಬರು ನಾವು ಒಪ್ಪಿಕೊಂಡು ಎಲ್ಲರಿಗೂ ನಮ್ಮ ಮನೆಯಲ್ಲಿ ಅವ್ರನ್ನ ಕರೆಸಿ ಊಟ ಮಾಡಿಸುವಂಥ ಒಂದು ವ್ಯವಸ್ಥೆ ಈ ಹಬ್ಬದ ಇರುತ್ತದೆ. ಆದ ಕಾರಣ ಈ ಹಬ್ಬವು ನಮ್ಮ ರಾಮದುರ್ಗದಲ್ಲಿ ಬಹಳ ಒಂದು ಖುಷಿಯಿಂದ ಎಲ್ಲರೂ ಆಚರಣೆ ಮಾಡಾಕತ್ತೀವಿ. ಅದೇ ರೀತಿ ಮತ್ತೊಮ್ಮೆ ಎಲ್ಲ ನಾಡಿನ ಜನತೆಗೆ ನಮ್ಮ ಬಕ್ರೀದ್ ಹಬ್ಬದ.
आज इस ईद के मौके पर तमाम मुसलमान भाइयों को फिर एक बार अंजुमन के जानिब से मैं शुक्र अदा करता हूँ। इसी तरह हिंदू भाइयों को भी ಬಕ್ರೀದ್ ಹಬ್ಬದ ಎಲ್ಲ ಹಿಂದೂ ಮುಸಲ್ಮಾನ್ ಹಿಂದೂ ಭಾಯಿಯವರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳು ತಿಳಿಸುತ್ತಾ, ಇವತ್ತು ಇದು ತ್ಯಾಗ ಬಲಿದಾನದ ಹಬ್ಬ. ಈ ತಿಂಗಳಲ್ಲಿ ನಮ್ಮ ಮುಸಲ್ಮಾನ ಬಾಂಧವರು ಹಜ್ ಯಾತ್ರದ ಹಜ್ ಯಾತ್ರೆಗೆ ಹೋಗಿ ಮುಗಿಸಿ ಬಕ್ರೀದಕ್ಕೆ ಬರುತ್ತಾರೆ. ಇಷ್ಟು ಹೇಳಿ ನಾನು.